ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಬಹಳ ವಿಶೇಷವಾಗಿ ನಮ್ಮ ಈ ಒಂದು kannada astro media ಮಾಧ್ಯಮದ ಮುಖಾಂತರ ನಾವು ಏನೇನನ್ನು ಎಕ್ಸ್ಪೀರಿಯನ್ಸ್ ತೊಗೊಂಡಿದ್ದೀವಿ, ಏನೇನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ, ಮತ್ತು ಎಷ್ಟು ಜನಕ್ಕೆ ಯಾವ ಥರ ಹೆಲ್ಪನ್ನು ಮಾಡ್ತಾಯಿದ್ದೀವಿ, ಅದೆಲ್ಲ ನಿಮಗೆ ನಮ್ಮ ಒಂದು ಮಾಧ್ಯಮದ ಮುಖಾಂತರ ಗೊತ್ತಾಗ್ತಾಯಿದೆ. ನಮ್ಮ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಚಾನಲ್ ಮುಂದೆ ಗ್ರೋತ್ ಆಗುತ್ತೋ ಅಷ್ಟು ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ನೋಡಿ. ಬೇರೆ ಮೀಡಿಯಾಗಳಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಕೆಲವೆಲ್ಲ ಮಾಹಿತಿನ ಪೂರ್ತಿಯಾಗಿ ಕೊಡೋದಿಲ್ಲ, ನಮ್ಮಲ್ಲಿ ಹಾಗಲ್ಲ, ಸಂಪೂರ್ಣವಾಗಿ ನಿಮಗೆ ಅದನ್ನು ಹೇಳ್ತಾ ಹೋಗ್ತೀವಿ. ಸೊ ಈ ಒಂದು ಎಪಿಸೋಡಲ್ಲಿ ನಿಮಗೆ ನಾನು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿಯ ಬಗ್ಗೆ ಹೇಳ್ತೀನಿ. ಯಾಕಂದರೆ ನಮ್ಮ ಈ ಒಂದು ಚಾನಲಲ್ಲಿ ನಾವು ಏನೊಂದು ಸಿದ್ಧಿ ಮಾಡ್ಕೊಂಡಿದ್ದೀವಿ ಅದನ್ನು ಸಂಪೂರ್ಣವಾಗಿ ನಿಮ್ಗೆ ಹೇಳಿ, ನಿಮ್ಗೆ ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಆ ಸಿದ್ಧಿಯನ್ನು ತಗೊಂಡು ನೀವು ಕೂಡ ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅನ್ನೋದು ನಮ್ಮ ಸದುದ್ದೇಶ. ಹಾಗಾಗಿ ಇವತ್ತು ನಾನು ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿಯನ್ನು ಕೊಡ್ತೀನಿ. ಅದು ಯಾವ ಸಿದ್ಧಿಯಪ್ಪ ಅಂತ ಹೇಳಿದ್ರೆ, ಒಂದು ಅದ್ಭುತ ಮಹಾಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಭೈರವಿ ಮಂತ್ರ. ಭೈರವಿ ಅಂದರೆ ನಿಮಗೆ ಗೊತ್ತಿದೆ, ಭೈರವ ಯಾವ ರೀತಿಯಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ಎನರ್ಜಿ ಇರ್ತಕ್ಕಂಥ ದೇವರು, ಅದೇ ಥರ ಭೈರವಿ ಇನ್ನೂ ಒಂದಷ್ಟು ಜಾಸ್ತಿ ಎನರ್ಜಿ ಇರ್ತಕ್ಕಂಥ ಒಂದು ದೇವಿ. ಆ ಭೈರವಿಯ ಸಿದ್ಧಿಯನ್ನು ಯಾರು ತಗೊಳ್ತಾರೋ ಅವರಿಗೆ ಯಾವುದೇ ಥರದ ಒಂದು ಪ್ರೇತ ಪಿಶಾಚಿ ಕಾಟ ಆಗಲಿ, ಬ್ಲ್ಯಾಕ್ ಮ್ಯಾಜಿಕ್ ಆಗಲಿ ಅವ್ರ ಮೇಲೆ ಮಾಡ್ಸೋಕ್ಕಾಗೋದೇ ಇಲ್ಲ, ಸಾಧ್ಯನೇ ಇಲ್ಲ. ಯಾರು ಭೈರವಿ ಆರಾಧಕರಾಗಿರ್ತಾರೆ ಅವ್ರ ಮೇಲೆ ಸಾಧ್ಯನೇ ಇಲ್ಲ. ಯಾರು ಯಾರು ಈ ಭೈರವಿ ಅಂತ ಹೇಳಿದ್ರೆ ಮಹಾಪಾರ್ವತಿಯ ಇನ್ನೊಂದು ರೂಪನೇ ಭೈರವಿ ತಾಯಿ.
ಭೈರವಿಯರು ಬಹಳಷ್ಟು ಜನ ಇರ್ತಾರೆ. ಹದಿನಾರು ಜನ ಭೈರವಿಯರನ್ನ ನಾವು ಐಡೆಂಟಿಫೈ ಮಾಡ್ತೀವಿ. ಅದನ್ನು ನಾಲ್ಕು ನಾಲ್ಕು ಭೈರವಿಯರಾಗಿ ನಾವು ತಗೊಳ್ತೀವಿ. ಅದರಲ್ಲಿ ನೋಡಿ, ಲಿಂಗ ಭೈರವಿ, ಈಶಾ ಫೌಂಡೇಶನಲ್ಲಿ ಲಿಂಗ ಭೈರವಿಯ ಒಂದು ಪ್ರತಿಮೆಯನ್ನು ಇಟ್ಟು ಅದರೊಳಗಡೆ ಪಾದರಸಗಳನ್ನ ತುಂಬಿ ಅದಕ್ಕೆ ಎನರ್ಜಿಯನ್ನು ಕೊಡ್ತಾರೆ ವರ್ಷಕ್ಕೊಂದು ಸಲ. ಸೊ ಇದೆಲ್ಲವೂ ಕೂಡ ನೀವು ನೋಡಬೇಕು ಅಂತ ಹೇಳಿದ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದೊಂದು ಇಂತಹ ಶಕ್ತಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಸದ್ಗುರು ಅಂತ ನೀವೇನು ಕರಿತೀರಾ, ಅವರಿಗೆ ಅಷ್ಟೊಂದು ಶಕ್ತಿ ಬರಬೇಕಾದ್ರೆ ಕಾರಣ ಏನು? ಮಾಮೂಲಿಯಾಗಿರ್ತಕ್ಕಂಥ ಒಬ್ಬ ಮನುಷ್ಯ ಒಂದಷ್ಟು ವಿಚಾರವನ್ನು ನಮ್ಮ ಥರನೇ ತಿಳ್ಕೊಂಡಿದ್ದಾರೆ. ಆದರೆ ಅಷ್ಟು ದೊಡ್ಡ ಸಾಧನೆ ಮಾಡಬೇಕಾದ್ರೆ ಅದಕ್ಕೆ ಯಾವುದಾದ್ರು ಒಂದು ದೇವಿಯರ ಒಂದು ಶಕ್ತಿ ಬೇಕಲ್ವ? ಅದೇ ಲಿಂಗಭೈರವಿಯ ಒಂದು ಶಕ್ತಿ ಅವರನ್ನು ಅವರು ಸಂಪೂರ್ಣವಾಗಿ ತಗೊಂಡು ಆ ಸಿದ್ಧಿಯನ್ನು ಪಡ್ಕೊಂಡಿದ್ದಾರೆ ಅವರು. ಸೊ ಸಿದ್ಧಿಯನ್ನು ಪಡ್ಕೊಂಡಿರ್ತಕ್ಕಂಥ ಮನುಷ್ಯ ಏನನ್ನು ಬೇಕಾದ್ರೂ ಅವನು ಸಾಧನೆ ಮಾಡ್ತಾನೆ, ಯಾರಿಗೆ ಏನೇನು ಏನನ್ನು ಬೇಕಾದ್ರೂ ದಯಪಾಲಿಸ್ತಾನೆ. ಯಾವ ಕಷ್ಟದಲ್ಲಿದ್ದರೂ ಕೂಡ ಮನುಷ್ಯನನ್ನು ಒಂದಷ್ಟು ಅನುಕೂಲಕರನ್ನಾಗಿ ಮಾಡುವಂತಹ ಒಂದು ವಿಶೇಷ ಶಕ್ತಿ ಇದೆ. ಆದರೆ ಕೆಲವು ತೊಂದರೆಗಳು ಇರ್ತವೆ ಇದರಲ್ಲಿ. ಏನು ತೊಂದರೆ ಅಂತ ಹೇಳಿದ್ರೆ, ಫ್ಯಾಮಿಲಿ ಜೊತೆಗೆ ಅಷ್ಟೊಂದು ಒಡನಾಟ ಇರೋದಿಲ್ಲ. ಒಡನಾಟ ಇರೋದಿಲ್ಲ ಅಂದರೆ ಕೆಲವು ಸಿದ್ಧಿಗಳಲ್ಲಿ ಫ್ಯಾಮಿಲಿಯನ್ನೇ ಬಿಟ್ಟುಬಿಡಬೇಕಾಗತ್ತೆ. ಆ ಥರ ಸಿದ್ಧಿಗಳು ಕೂಡ ಇದೆ. ಆದರೆ ಅಂಥ ಸಿದ್ಧಿಯನ್ನು ಯಾವುದು ನಾನು ನಿಮ್ಗೆ ಕೊಡಲ್ಲ. ನಿಮಗೆ ನಾನು ಕೊಡೋದು ಎಂಥದ್ದು ಅಂದರೆ ತುಂಬ ಪವರ್ಫುಲ್ ಆಗಿರ್ತಕ್ಕಂಥದ್ದು, ನಿಮಗೆ ಒಳ್ಳೆಯ ಒಂದು ಆರೋಗ್ಯ ಆಗಲಿ, ಐಶ್ವರ್ಯ ಆಗಲಿ, ವಿದ್ಯೆ ಆಗಲಿ, ಬುದ್ಧಿ ಆಗಲಿ, ಪ್ರತಿಯೊಂದು ನಿಮಗೆ ಅನುಕೂಲವಾಗುವಂತಹ ಒಂದು ಸಿದ್ಧಿಯನ್ನೇ ನಾನು ನಿಮಗೆ ಕೊಡೋದು. ಇವತ್ತು ಸ್ವರ್ಣ ಭೈರವಿ ಅಂತಕ್ಕಂಥ ಮಹಾಭೈರವಿಯ ಒಂದು ಸಿದ್ಧಿಯನ್ನು ಕೊಡ್ತಾಯಿದ್ದೀನಿ. ಸ್ವರ್ಣ ಭೈರವಿ ಯಾಕೆ ಸ್ವರ್ಣ ಭೈರವಿ ಅಂತ ಈ ದೇವಿಗೆ ಹೆಸರು ಬಂತು ಅಂದರೆ, ನಿಮಗೆಲ್ಲ ಈ ಸಾಲಿಗ್ರಾಮ ನಿಮಗೆ ಗೊತ್ತಿರಬೇಕು. ನಮ್ಮ ಬ್ರಾಹ್ಮಣರ ಮನೆಗಳಲ್ಲಿ ಸಾಲಿಗ್ರಾಮ ಇಡ್ತಾರೆ, ಸಾಲಿಗ್ರಾಮ ಇಟ್ಟು ಪೂಜೆ ಮಾಡ್ತಾರೆ. ದೇವಸ್ಥಾನದಲ್ಲಿ ಕೂಡ ಸಾಲಿಗ್ರಾಮ ಇರೋದ್ರಿಂದನೇ ಆ ದೇವರಿಗೆ ಅಷ್ಟೊಂದು ಎನರ್ಜಿ ಬರುತ್ತೆ. ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಾಗಲಿ, ಧರ್ಮಸ್ಥಳ ಆಗಲಿ, ಪ್ರತಿಯೊಂದು ಕಡೆಯೂ ಕೂಡ ವಿಶೇಷವಾಗಿರ್ತಕ್ಕಂಥ ಸಾಲಿಗ್ರಾಮ ಇರೋದ್ರ ಸಾನ್ನಿಧ್ಯ ಇರೋದ್ರಿಂದ ಬಹಳಷ್ಟು ದೇವರಿಗೆ ಒಂಥರ ಒಂದು ಒಳ್ಳೆಯ ಒಂದು ಎನರ್ಜಿ. ಸೊ ಆ ಒಂದು ಎನರ್ಜಿ ಬರಬೇಕಾದ ಕಾರಣ ಏನು ಅಂತ ಹೇಳಿದ್ರೆ, ಆ ಸಾಲಿಗ್ರಾಮದಲ್ಲಿ ಸಾಕ್ಷಾತ್ ದೇವಾನುದೇವತೆಗಳೇ ವಾಸ ಮಾಡ್ತಾರೆ.
ಗುರುಚರಿತ್ರೆಯಲ್ಲಿ ಏನಿದೆ ಅಂದರೆ, ಒರಿಜಿನಲ್ ಗುರುಚರಿತ್ರೆಯಲ್ಲಿ ಏನಿದೆಯಪ್ಪ ಅಂದರೆ, ಕಲಿ ಬಂದಾಗ ಯಾವ ಸಾಲಿಗ್ರಾಮ ತೊಳೆದಿರಲ್ವೋ, ಅಂದರೆ ವಾಶ್ ಮಾಡಿರಲ್ವೋ, ಅದಕ್ಕೆ ಪೂಜೆ ಮಾಡಿರಲ್ವೋ, ಅದರಲ್ಲಿ ಕಲಿ ನೆಲೆ ನೆಲೆ ಊರಕ್ಕೆ ಅವನಿಗೆ ಸಾಧ್ಯವಾಗುತ್ತೆ ಅಂತ ಒಂದು ಕಡೆ ಇದೆ. ಯಾಕಂದರೆ ನಾನು ಯಾಕೆ ಹೇಳ್ತೀನಿ ಅಂದರೆ, ಕೆಲವು ಗ್ರಂಥಗಳೆಲ್ಲ ಒರಿಜಿನಲ್ ಗ್ರಂಥಗಳು ಸಿಗಲ್ಲ ಹಂಗೆಲ್ಲ. ಅದು ಏನಾಗುತ್ತೆ, ಪ್ರಿಂಟೆಡ್ ಇರುತ್ತೆ ಒಂದು ಮೂವತ್ತು ವರ್ಷ ನಲ್ವತ್ತು ವರ್ಷ. ಅದನ್ನು ಯಾರೋ ಬೇಕಾದವರು ಈಗ ಹೆಂಗೆ ನಾವು ಮೀಡಿಯಾಗಳಲ್ಲಿ ಟಿ ಆರ್ ಪಿಗೋಸ್ಕರ ಏನೇನೋ ಮಾಡ್ತೀವೋ ಏನೇನೋ ಮಾಡ್ತಾರಲ್ಲ, ಅದೇ ಥರ ಬುಕ್ಕನ್ನು ಕೂಡ ಏನೇನೋ ಬರೆದ್ಬಿಡೋದು. ಯಾವುದು ಒರಿಜಿನಲ್ಲಾಗಿ ಕರೆಕ್ಟಾಗಿದೆಯೋ ಅದನ್ನು ಅವರು ಬರೆಯಲ್ಲ. ವಿಚಾರ ಈ ಥರ ಇದೆ. ಹಾಗಾಗಿ ಯಾವುದು ಹಿಂದೆ ಒಂದು ಬುಕ್ಕಿತ್ತೋ, ಅಂದರೆ ಒಂದು ಗ್ರಂಥ ಇತ್ತೋ, ಆ ಗ್ರಂಥದಲ್ಲಿ ಕೊಟ್ಟಿದ್ದಾರೆ ಗುರುಚರಿತ್ರೆಯಲ್ಲಿ ಸಾಲಿಗ್ರಾಮ ಯಾವ ಸಾಲಿಗ್ರಾಮದಲ್ಲಿ ಅದು ಕ್ಲೀನ್ ಕ್ಲೀನ್ ಇರಲ್ವೋ ಅದರಲ್ಲಿ ಬಂದು ಕಲಿ ನೆಲೆಯೂರ್ತಾನೆ ಅಂತ. ಸೊ ಅಂತಹ ಎನರ್ಜಿ ಸಾಲಿಗ್ರಾಮದಲ್ಲಿದೆ. ದುರ್ಯೋಧನ ಸಾಲಿಗ್ರಾಮವನ್ನು ತುಳಿದು ನಿಂತಿದ್ದಕ್ಕೆ ಅವನ ಸೋಲಾಯಿತು ಅನ್ನೋದು ಒಂದು ಕಡೆ ಉಲ್ಲೇಖ ಮಾಡಿದ್ದಾರೆ. ಅಂದರೆ ಅವನು ತುಳಿದು ಬಿಡ್ತಾನೆ ಒಂದು ಕಡೆ ಸಾಲಿಗ್ರಾಮವನ್ನು. ಅವನಿಗೆ ಗೊತ್ತಿರುತ್ತೆ ಅದು ಸಾಲಿಗ್ರಾಮ ಅಂತ, ಆದರೆ ಅವನ ಅಹಂಕಾರ ಆ ಲೆವೆಲಲ್ಲಿ ಇರುತ್ತೆ, ಹಾಗಾಗಿ ಅವನಿಗೆ ಸೋಲುಂಟಾಗುತ್ತೆ ಅನ್ನೋದು ಒಂದು ಕಡೆ ಇದೆ. ಮತ್ತು ಬಹಳಷ್ಟು ಇತಿಹಾಸಗಳು ಸಾಲಿಗ್ರಾಮದಲ್ಲಿದೆ, ಒಂದು ಎರಡು ಅಲ್ಲ. ಸೊ ಈ ಥರ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಾಲಿಗ್ರಾಮದಲ್ಲಿ ಸ್ಟಾರ್ಟಿಂಗಲ್ಲಿ ಏನು ಬರುತ್ತೆ, ಸಾಲಿಗ್ರಾಮ ತೆಲ್ಕೊಂಡು ಬರುತ್ತೆ. ಒಂದೆರಡು ಕಡೆ ನಾವು ಮುಖ್ಯವಾಗಿ ಐಡೆಂಟಿಫೈ ಮಾಡ್ಬೋದು. ಒಂದು ನೇಪಾಳ, ಇನ್ನೊಂದು ಅಮೇರಿಕಾದಲ್ಲಿ ಒಂದು ಕಡೆ ಇದೆ. ಅಲ್ಲಿ ಎರಡು ಕಡೆ ಸಾಲಿಗ್ರಾಮ ತುಂಬ ಸಿಗುತ್ತೆ. ಅದರಲ್ಲಿ ಏನಾಗುತ್ತೆ, ಸಾಲಿಗ್ರಾಮಕ್ಕೆ ಆ ಜೀವ ಏನು ಅಂದರೆ, ಆ ತೇಲ್ಕೊಂಬರೋಕ್ಕೆ ಜೀವ ಏನು ಅಂದರೆ ಅದರೊಳಗಡೆ ತುಂಬ ಪ್ಯೂರಾಗಿರ್ತಕ್ಕಂಥ ಚಿನ್ನ ಇರುತ್ತೆ ನೋಡಿ, ಎಷ್ಟು ಅದ್ಭುತ ಸಾಲಿಗ್ರಾಮದೊಳಗಡೆ ಇರೋ ಚಿನ್ನ. ಅದರಲ್ಲಿ ಏನು ಮಾಡ್ತಾನೆ ಈ ನೇಪಾಳದ ರಾಜ, ಆ ಚಿನ್ನವನ್ನೆಲ್ಲ ತೆಗೆದು ಅವನಿಗದೇ ಒಂದು ಒಳ್ಳೆಯ ಒಂದು ಇದು ಆ ಸಾಲಿಗ್ರಾಮವನ್ನು ಕಳಿಸ್ಬಿಡ್ತಾನೆ, ಅಂದರೆ ಮಾರಿಬಿಡ್ತಾನೆ. ಸೊ ಆ ಚಿನ್ನವನ್ನು ತೆಗೆದಿಟ್ಕೊಳ್ತಾನೆ. ಅದು ಪ್ಯೂರ್ ಅಂದರೆ pure, ninety nine point nine ಅಲ್ಲ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಇರುವಂಥ ಚಿನ್ನ ಅದು. ಅದರಲ್ಲಿ ಅದೇ ಅದಕ್ಕೆ ಜೀವ ಸಾಲಿಗ್ರಾಮಕ್ಕೆ. ಸೊ ಆ ಚಿನ್ನ ಏನಿದೆ, ಆ ಚಿನ್ನದಲ್ಲಿ ಇರುವಂತಹ ಒಂದು ಶಕ್ತಿನೇ, ಎನರ್ಜಿನೇ ಈ ಸ್ವರ್ಣ ಭೈರವಿ. ಸ್ವರ್ಣ ಭೈರವಿ ಸಾಧನೆ, ಸ್ವರ್ಣ ಭೈರವಿ ಒಂದು ಸಿದ್ಧಿ ಯಾರು ಮಾಡ್ಕೋತಾರೋ ಅವರಿಗೆ, ಅವ್ರು ಹೆಂಗೆ ಎಷ್ಟು ಪವರ್ ಇರುತ್ತೆ ಅವ್ರಿಗೆ ಅಂದರೆ, ಯಾರೋ ಒಂದು ಇಬ್ಬರು ರೋಡಲ್ಲೆಲ್ಲೋ ಗಲಾಟೆ ಮಾಡ್ತಾ ಇರ್ತಾರೆ ಅಂದ್ಕೊಳ್ಳಿ, ಈ ಸಿದ್ಧಿ ತೊಗೊಂಡವ್ರು ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸಾಕು ಎರಡು ನಿಮಿಷ, ಅವ್ರ ಪಾಡಿಗೆ ಅವರು ಇವ್ರ ಪಾಡಿಗೆ ಇವರು ಹೋಗ್ತಾನೆ ಇರ್ತಾರೆ. ಅದೆಂಥ ಗಲಾಟೆ ಆಗಿರಲಿ ಏನೇ ಆಗಿರಲಿ.
ಆಮೇಲೆ ಒಂದು ಎರಡನೇದಾಗಿ ಏನಪ್ಪ ಅಂದರೆ ಮನೆಯಲ್ಲಿರ್ತಕ್ಕಂಥ ಕಲಹಗಳೆಲ್ಲ ದೂರ ಆಗುತ್ತೆ, ಅಂದರೆ ಜಗಳಗಳೆಲ್ಲ, ಒಳ ಜಗಳಗಳು ಅವೆಲ್ಲ. ಇನ್ನೊಂದೇನು ಅಂದರೆ ಇವರು ಮುಖ್ಯವಾಗಿ ಇವರು ಏನಾದರೂ ಕೋರ್ಟು ಕಚೇರಿ ವ್ಯವಹಾರಗಳಿತ್ತು ಅಂದರೆ ಈ ಸಿದ್ಧಿ ತೊಗೊಂಡವ್ರಿಗೆ ಕೂಡಲೇ ಅದೆಲ್ಲ ಇಮ್ಮಿಡಿಯೇಟಾಗಿ ಅದೆಲ್ಲ ಕ್ಲಿಯರಾಗಿ ಒಳ್ಳೆಯ ಒಂದು ಇವರಿಗೆ ಜಯ ಸಿಗುತ್ತೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ. ಈ ಸ್ವರ್ಣ ಭೈರವಿ ಸಿದ್ಧಿಯನ್ನು ಮಾಡಿಕೊಂಡವರಿಗೆ ಚೆನ್ನಾಗಿ ಒಂದು ನೆನಪಿನ ಶಕ್ತಿ ತುಂಬ ಚೆನ್ನಾಗಿರುತ್ತೆ ಒಂದು. ಎರಡನೇದಾಗಿ ಇವರು ಏನನ್ನಾದರೂ ಒಂದು ಬರಿಬೇಕು, ಒಂದು ದಾಖಲೆ ಮಾಡಬೇಕು ಅಂದರೆ ಅದಕ್ಕೆ ಈ ಸಿದ್ಧಿಯನ್ನು ತೊಗೊಂಡವ್ರಿಗೆ ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ಮಹಾಸಿದ್ಧಿಯನ್ನು ಯಾರು ತಗೊಳ್ತಾರೋ ಅವರಿಗೆ ಆರೋಗ್ಯದಲ್ಲಿ ಬಹಳಷ್ಟು ಅನುಕೂಲಗಳಾಗತ್ತೆ. ಅಂದರೆ ತುಂಬ ಕಷ್ಟ ಫಸ್ಟು ನೋವು ಎಲ್ಲ ಇರುತ್ತಲ್ಲ, ಅದೆಲ್ಲ ಒಂದಷ್ಟು ಕಡಿಮೆ ಆಗಿ ಇವರು ಸ್ವಲ್ಪ ಆರೋಗ್ಯವಂತರಾಗಿರೋ ಥರ ಅನುಕೂಲ ಆಗುತ್ತೆ. ಇನ್ನು ಇದಕ್ಕಿಂತ ಮನುಷ್ಯನಿಗೆ ಇನ್ನೇನು ಬೇಕು? ಅಂತಹ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯನ್ನು ತಗೋಬೇಕು ಅಂದರೆ ತಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಬೆಳ್ಳಿ ಬಟ್ಲಲ್ಲಿ ಅಷ್ಟಗಂಧ ಅಂತ ಸಿಗುತ್ತೆ. ಆ ಅಷ್ಟಗಂಧವನ್ನು ತೆಗೆದು ಅದನ್ನು ಪೇಸ್ಟ್ ಮಾಡಿ ಇಟ್ಕೋಬೇಕು. ಸ್ವರ್ಣ ಭೈರವಿ ಯಂತ್ರವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಆ ಅಷ್ಟಗಂಧವನ್ನು ಇಟ್ಟು ಎಂಟು ಕಡೆ ಇಡಬೇಕಾಗತ್ತೆ. ಯಾಕಂದರೆ ಎಂಟು ಕೈಗಳು ಆ ದೇವಿಗೆ, ಎಂಟು ಕಡೆ ಇಟ್ಟು ಕೆಂಪು ಹೂವು ಯಾವುದಾದ್ರು ಸರಿ, ಕಣಗಲೆ ಆಗಿರ್ಬೋದು, ರೋಸ್ ಆಗಿರ್ಬೋದು, ಯಾವುದಾದ್ರು ಸರಿ, ಆ ಹೂವನ್ನು ಅದರ ಮೇಲೆ ಇಟ್ಟು ಕೆಂಪು ಅಕ್ಷತೆಯನ್ನು ಇಟ್ಟು ಕೆಂಪು ವಸ್ತ್ರವನ್ನು ಇಟ್ಟು ನಾಲ್ಕು ದೀಪಗಳನ್ನ ಇಟ್ಟು, ಆಯಿತಾ. ಸ್ವರ್ಣ ಮುದ್ರೆ ಅಂದರೆ ನಿಮ್ಮದು ಯಾವುದಾದ್ರು ಚಿನ್ನದ ಉಂಗುರ ಆಗಲಿ ಅಥವಾ ಚಿನ್ನದ ಏನಾದರೂ ವಸ್ತು ಆ ಯಂತ್ರದ ಮೇಲೆ ಇಟ್ಟು ಏಕಾಂತ ಸ್ಥಳದಲ್ಲಿ ಕೂತಿರಬೇಕು, ಯಾರೂ ಜೊತೇಲಿ ಇರಬಾರ್ದು. ಒಂದು ಅರಿಶಿಣದ ಕೊಂಬನ್ನು ತಗೊಂಡು ಒಂದು ದಾರದವನ್ನು ಕಟ್ಕೊಂಡು ಅದಕ್ಕೆ ಅದನ್ನು ಕಂಕಣದ ರೀತಿಯಲ್ಲಿ ಕೈಗೆ ಕಟ್ಕೋಬೇಕು, ಬಲಗೈಗೆ ಕಟ್ಕೊಂಡು ಈ ಒಂದು ಸಿದ್ಧಿ ಏನು ಮಾಡ್ತೀರಾ ಆ ಸಿದ್ಧಿ ಮಾಡೋಕ್ಕೆ ಸ್ವರ್ಣ ಭೈರವಿ ಸಿದ್ಧಿ ಗುರುವಾರ ಅಥವಾ ಸೋಮವಾರ ಬಹಳ ಪ್ರಾಶಸ್ತ್ಯವಾಗಿರ್ತಕ್ಕಂಥದ್ದು. ಗುರುವಾರ ಸಂಜೆ ಅಥವಾ ಸೋಮವಾರ ಸಂಜೆ ಈ ಒಂದು ಸಿದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ಕೂತ್ಕೋಬೇಕು. ಇಷ್ಟೆಲ್ಲ ನೀವು ರೆಡಿ ಮಾಡ್ಕೊಂಡು ಕೂತ್ಕೊಂಡ್ಮೇಲೆ ಯಂತ್ರಕ್ಕೆ, ಸ್ವರ್ಣ ಭೈರವಿ ಯಂತ್ರಕ್ಕೆಲ್ಲ ಒಂದು ಪೂಜೆಯನ್ನು ಮಾಡಿ ಆ ಭೈರವಿಯನ್ನು ಮನಸ್ಸಲ್ಲಿ ನೆನೆಸ್ತಾ ಆ ಒಂದು ಎನರ್ಜಿಯನ್ನು ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಅಂದರೆ ಯಾವ ಥರ ಕ್ರಿಯೇಟ್ ಮಾಡೋದು? ಮಂತ್ರಶಕ್ತಿಯ ಮುಖಾಂತರ ಕ್ರಿಯೇಟ್ ಮಾಡಬೇಕು.
ಆ ಒಂದು ಮಂತ್ರಶಕ್ತಿ, ಮಂತ್ರದೀಕ್ಷೆ ಏನಿದೆ ಅದನ್ನು ಗುರು ಮುಖೇನ ಬಹಳ ರಹಸ್ಯವಾಗಿ ತಗೋಬೇಕು. ಗುರುವಿಗೆ ಒಂದು ಹಳದಿ ವಸ್ತ್ರ, ಒಂದು ತೆಂಗಿನಕಾಯಿ, ಮೂರು ಥರ ಹಣ್ಣು, ವೀಳ್ಯದೆಲೆ, ಅಡಿಕೆ, ಒಂದಷ್ಟು ದಕ್ಷಿಣೆ ಇಟ್ಟು ಗುರುವಿಗೆ ಕೊಟ್ಟು ನಮಸ್ಕರಿಸಿ ಈ ಒಂದು ಮಂತ್ರದೀಕ್ಷೆ, ಸ್ವರ್ಣ ಭೈರವಿ ಮಂತ್ರದೀಕ್ಷೆಯನ್ನು ತಗೋಬೇಕು. ಆಮೇಲೆ ನೀವು ಕೇಳ್ತೀರಾ, ನಾನು ತೊಗೋಬೋದಾ ನಾನು ತೊಗೋಬೋದಾ? ಅದೇನಿಲ್ಲ, ಯಾರು ಬೇಕಾದ್ರೂ ತೊಗೋಬೋದು. ನಿಮಗೆ ಮಾಡೋ ಅಂಥ ಇಂಟ್ರೆಸ್ಟ್ ಇದ್ದು ನೀವು ಕರೆಕ್ಟಾಗಿ ಸಿದ್ಧಿ ಸಾಧನೆಯನ್ನು ಮಾಡ್ಕೊಳ್ತೀರಾ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಆ ಸ್ವರ್ಣ ಭೈರವಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿದ್ದೀರಾ ಅಂತಲೇ ಅರ್ಥ. ಬಂದು ಖಂಡಿತವಾಗ್ಲೂ ಹೆಂಗಸರಾಗಲಿ ಗಂಡಸರಾಗಲಿ ತೊಗೋಬೋದು. ನಿಯಮ ಇನ್ನೊಂದಷ್ಟು ಸಣ್ಣ ಪುಟ್ಟ ನಿಯಮಗಳಿದೆ, ಅದನ್ನು ಬೇಕಾದ್ರೆ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ದೀಕ್ಷೆ ತೊಗೋಬೇಕಾದ್ರೆ ಖಂಡಿತವಾಗ್ಲೂ ಬನ್ನಿ, ನಾವು ದೀಕ್ಷೆ ಕೊಡ್ತೀವಿ. ಯಾಕಂದರೆ ಎಷ್ಟೋ ಜನ ಏನು ಮಾಡ್ತಾರೆ, ಹಿಂದೆ ಮುಂದೆ ನೋಡ್ತಾರೆ, ಅಯ್ಯೋ ಅವರು ಆ ಕ್ಯಾಸ್ಟೇನೋ ಈ ಕ್ಯಾಸ್ಟೇನೋ ಹೀಗೇನೋ ಹಾಗೇನೋ, ಅವ್ರ ಕೈಲಿ ಮಾಡೋಕ್ಕಾಗತ್ತೇನೋ, ಆ ಕೊಟ್ಟರೆ ಏನಾದರೂ ನಮ್ಮ ನಮಗೇನಾದರೂ ತೊಂದರೆ ಆಗಿಬಿಡುತ್ತೇನೋ, ನಾವು ನಮ್ಮ ನಮಗೆ ಬರೋವಂಥ ಪ್ರಾಫಿಟಲ್ಲಿ ತೊಂದರೆ ಆಗಿಬಿಡುತ್ತೇನೋ, ಈ ಥರ ಎಲ್ಲ ಯೋಚನೆ ಮಾಡ್ತಾರೆ. ಸೊ ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮದೇನಿದ್ರೂ ಕೂಡ ಓಪನ್ ಆಗಿ ನಾವು ಕೊಡುವಂಥ ಒಂದು ದೀಕ್ಷೆಯನ್ನು ತೊಗೋಬೋದು, ನೀವು ಸಿದ್ಧಿಯನ್ನು ಮಾಡ್ಕೋಬೋದು, ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ಲರಿಗೂ ಒಂದು ಅನುಗ್ರಹ ಅನುಕೂಲವನ್ನು ಮಾಡ್ಕೋಬೋದು, ಎಲ್ಲ ಕೆಲಸಗಳಲ್ಲೂ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಪಡಿಬೋದು. ಬಹಳ ಈಸಿಯಾಗಿರ್ತಕ್ಕಂಥ ಒಂದು ಮಂತ್ರನೂ ಇರುತ್ತೆ, ಸಿದ್ಧಿನೂ ಇರುತ್ತೆ. ಖಂಡಿತವಾಗ್ಲೂ ಬನ್ನಿ, ನಿಮಗೆ ನಾನು ಕೊಡ್ತೀನಿ. ಆ ಒಂದು ಯಂತ್ರವನ್ನು ಇಟ್ಕೊಂಡು ಈ ಒಂದು ಮಂತ್ರದ ಜೊತೆಗೆ ಸ್ವರ್ಣ ಭೈರವಿಯನ್ನು ಕರೀರಿ. ನಾನು ಹಾಕ್ಕೊಟ್ಟಿರ್ತಕ್ಕಂಥ ಮಾಲೆ ಬಂದು ಕರಂಗಲಿ ಅಂತಕ್ಕಂಥ ಒಂದು ಮರದಲ್ಲಿ ಮಾಡಿರ್ತಕ್ಕಂಥ ಮಣಿ ಇದು. ಈ ಮಣಿಯಲ್ಲೇ, ಮರದಲ್ಲೇ, ಈ ಮಣಿ ಏನಿದೆ ಮರ, ಕರಂಗಲಿ ಮರ, ಆ ಮರದಲ್ಲೇ ಮಾಡಿರ್ತಕ್ಕಂಥ ಒಂದು ಯಂತ್ರ ಇದೆ. ಆ ಯಂತ್ರವನ್ನು ಕೂಡ ನಿಮಗೆ ನಾನು ಎಪಿಸೋಡಲ್ಲಿ ತೋರಿಸ್ತೀನಿ, ಅದನ್ನು ನೋಡ್ಕೊಳ್ಳಿ. ಅದನ್ನು ಆ ರೀತಿಯಲ್ಲಿ ಭೈರವಿ ಯಂತ್ರ ಇರುತ್ತೆ. ಆ ಭೈರವಿ ಯಂತ್ರವನ್ನು ಸಂಪೂರ್ಣವಾಗಿ ನೀವು ತಗೊಂಡು ನಿಮಗೆ ಅನುಕೂಲವನ್ನು ಮಾಡ್ಕೋಬೋದು. ಇನ್ನೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ಡಿಸ್ಪ್ಲೇಲಿ ನಮ್ಮ ನಂಬರ್ಗಳು ಹೋಗ್ತಾ ಇರುತ್ತೆ. ಇದ್ರ ಜೊತೆಗೆ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.